ಹೊಳಲ್ಕೆರೆಯಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರಿಂದ ಬೃಹತ್ ಪ್ರತಿಭಟನೆ. ಹೊಳಲ್ಕೆರೆ ಮಾರುಕಟ್ಟೆಯಲ್ಲಿ ಬೆಳೆದು ನಿಂತ ಬೆಳೆಗಳಿಗೆ ಗೊಬ್ಬರ ಯೂರಿಯಾ ಸಿಗದೆ ರೈತರಿಗೆ ತೊಂದರೆಯಾಗಿದೆ. ರೈತರಿಗೆ ಸಮರ್ಪಕ ಗೊಬ್ಬರ ಪೂರೈಕೆ ಸರ್ಕಾರ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ಉಚ್ಚವನಹಳ್ಳಿ ಮಂಜುನಾಥ ಬಣದ ತಾಲೂಕು ರೈತ ಸಂಘದ ಸದಸ್ಯರು ಸೋಮವಾರ ಪಟ್ಟಣದ ಪ್ರವಾಸಿ ಮಂದಿರದಿಂದ ಗಣಪತಿ ವೃತ್ತದವರೆಗೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಬಿಬಿ ಫಾತಿಮಾ ಇವರಿಗೆ ಮನವಿ ಪತ್ರ ಸಲ್ಲಿಸಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಸೂರಪ್ಪ ಮಾತನಾಡಿ, ರಾಜ್ಯದಲ್ಲಿ ಗೊಬ್ಬರ ಸಮಸ್ಯೆ ಇದ್ದರೂ ಸ್ಥಳೀಯ ಶಾಸಕರು ಹೊಳಲ್ಕೆರೆಯಲ್ಲಿ ಗೊಬ್ಬರ ಯೂರಿಯಾ ಸರಿಯಾಗಿ ದಾಸ್ತಾನು ಮಾಡಿಲ್ಲ. ಕೃಷಿಕ ರೈತರ ಬಗ್ಗೆ ಸ್ಥಳೀಯ ಶಾಸಕರಿಗೆ ಕಾಳಜಿ ಇಲ್ಲ. ಸರ್ಕಾರದ ಮೇಲೆ ಒತ್ತಡ ಹಾಕಿ ತಾಲೂಕಿಗೆ ಸಮರ್ಪಕವಾಗಿ ಗೊಬ್ಬರ ಯೂರಿಯಾ ಪೂರೈಕೆ ಮಾಡಿಸಬೇಕೆಂದು ಆಗ್ರಹಿಸಿದರು. ಸಹಾಯಕ ಕೃಷಿ ನಿರ್ದೇಶಕ ಚಂದ್ರಕುಮಾರ್ ಮಾತನಾಡಿ, ತಾಲೂಕಿನ ಗೊಬ್ಬರ ಯೂರಿಯಾ ಸಮಸ್ಯೆ ಇಲ್ಲ. ಇಲ್ಲಿನ ಬಿತ್ತನೆಗೆ ಅನುಗುಣವಾಗಿ ಗೊಬ್ಬರ ದಾಸ್ತಾನು ಮಾಡಿದೆ. ಪಕ್ಕದ ತಾಲೂಕಿನ ರೈತರು ಇಲ್ಲಿ ಬಂದು ಗೊಬ್ಬರ ಖರೀದಿಸುತ್ತಾರೆ. ಇದರಿಂದಾಗಿ ತಾಲೂಕಿನ ರೈತರಿಗೆ ಗೊಬ್ಬರ ಸಮಸ್ಯೆ ಆಗಿದೆ. ತಾಲೂಕಿನ ರೈತರಿಗೆ ಗೊಬ್ಬರ ಯೂರಿಯಾ ಸಮಸ್ಯೆ ಆಗದಂತೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ತಹಶೀಲ್ದಾರ್ ಬಿಬಿ ಫಾತಿಮಾ ರೈತರ ಮನವಿ ಸ್ವೀಕರಿಸಿ ಮಾತನಾಡಿ, ತಾಲೂಕಿನ ರೈತರ ಹಿತದೃಷ್ಟಿಯಿಂದ 2 ತಿಂಗಳ ಮೊದಲೇ ಗೊಬ್ಬರ ಯೂರಿಯಾ ದಾಸ್ತಾನು ಮಾಡಲು ಅಂಗಡಿಗಳಿಗೆ ತಿಳಿಸಿದೆ. ಬೆಳೆಗಳ ಬಿತ್ತನೆಗೆ ಹಿಂದೆ ಮುಂದೆ ಆಗಿರುವ ಹಿನ್ನೆಲೆಯಲ್ಲಿ ದಾಸ್ತಾನು ಮಾಡಿದ ಗೊಬ್ಬರ ಇನ್ನೂ ಖಾಲಿಯಾಗಿಲ್ಲ. ಸಕಾಲದಲ್ಲಿ ಎಲ್ಲಾ ರೈತರಿಗೆ ಗೊಬ್ಬರ ಸಿಗುವಂತೆ ನೋಡಿಕೊಳ್ಳಲು ಕ್ರಮ ವಹಿಸಲಾಗಿದೆ. ಎಷ್ಟೇ ಗೊಬ್ಬರ ಬೇಕಾದರೂ ರೈತರು ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ನಮಸ್ಕರಿಸುತ್ತಾ, ಏನು ತಮ್ಮದು ಗೊಬ್ಬರದ ಕೊರತೆ ಇದೆ ಅಂತ ಹೇಳ್ತಾ ಇದ್ರಿ. ನಾನು ಕೂಡ ಸುಮಾರು 3 ದಿವಸದಿಂದ ಶುಕ್ರವಾರ, ಶನಿವಾರ, ಭಾನುವಾರ ಕೂಡ ಎಲ್ಲ ಅಂಗಡಿಗಳಿಗೆ ವಿಸಿಟ್ ಕೊಡ್ತಾ ಇದ್ದೀನಿ. ಜಾಜೂರು ಮತ್ತು ಹೊಳಲ್ಕೆರೆ ಟೌನು ಎಲ್ಲೆಲ್ಲಿ ಜಾಸ್ತಿ ಕ್ರೌಡ್ ಇದೆ ಅಲ್ಲೆಲ್ಲ ಹೋಗಿ ಬರ್ತಾ ಇದ್ದೀನಿ. ಈಗ ಬಂದಿರತಕ್ಕಂಥ ಗೊಬ್ಬರದ ಬಗ್ಗೆ ನಾವು ಎಲ್ಲ ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ, ಅಂದರೆ ತಾವೇನು ಬೇಡಿಕೆ ಇದೆ, ಒಂದು ಒಬ್ಬರಿಗೆ ಒಂದು 4 ಕ್ವಿಂಟಲು ಅಥವಾ 2 ಕ್ವಿಂಟಲು 1 ಕ್ವಿಂಟಲು ಬೇಕು ಅಂತ ಹೇಳ್ತಾ ಇದ್ರಿ. ಬಂದಿರತಕ್ಕಂಥ ಎಲ್ಲ ಗೊಬ್ಬರಗಳನ್ನು ಸಮನಾಗಿ ನಮ್ಮ ಎಲ್ಲ ಅಂಗಡಿಗಳ ಮೂಲಕನೂ ನಾವು ಸ್ಲಿಪ್ ಹಂಚಿ ಲೋಡ್ ಬಂದ ತಕ್ಷಣ ಲಾರಿ ಮೂಲಕನೇ ನಾವು ಕೊಡ್ಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಮ್ಮ ಚಂದ್ರಕುಮಾರ್ ಏಡಿ ಅವರು ಕೂಡ ಹೇಳ್ತಾರೆ. ಇನ್ನೂ ಕೂಡ ಬೇಡಿಕೆ ಇದೆ ಅಂತೇಳಿ ಎಲ್ಲ ತಾಲೂಕಲ್ಲೇ ಕೂಡ ಇದೆ, ನಮ್ಮ ತಾಲೂಕಲ್ಲಿ ಕೂಡ ಗೊಬ್ಬರದ ಬೇಡಿಕೆ ಇದೆ. ಆ ಗೊಬ್ಬರದ ಬೇಡಿಕೆ ಬಗ್ಗೆ ನಾವು ಈಗಾಗಲೇ ನಾನು ಬೆಳಿಗ್ಗೆನೆ ಕರೆಸಿ, ಯಾಕಂದರೆ ದುರ್ಗದಲ್ಲೆಲ್ಲ ತುಂಬ ಗಲಾಟೆ ಆಗಿದೆ. ಯಾಕಂದರೆ 2000 ಜನ ಗೊಬ್ಬರ ತಗೊಳ್ಳೋಕೆ ನಿಂತಿದ್ದಾರೆ. ಆ ಥರ ಆಗಬಾರ್ದು ಅಂತ ನಾನು ಬೆಳಿಗ್ಗೆನೆ ಅವ್ರಿಗೆ ಕರೆಸಿ ಆ ಲೋಡ್ ಬರೋದಕ್ಕಿಂತ ಮುಂಚೆನೇ ರೈತರುಗಳಿಗೆ ಸ್ಲಿಪ್ ಮೂಲಕ ಹಂಚಿಕೆ ಮಾಡಿ ಬಂದ ತಕ್ಷಣ ಲಾರಿ ಮೂಲಕ ವಿತರಣೆ ಮಾಡಲಿಕ್ಕೆ ಕ್ರಮ ವಹಿಸಿ ಅಂತೇಳಿ ನಾನು ಹೇಳಿದ್ದೀನಿ. ಅದೇ ರೀತಿ ಈಗ ಮಧ್ಯಾಹ್ನ 2:30 3 ಗಂಟೆಗೆ ಲೋಡ್ ಬರ್ತಾ ಇದೆ. ಈಗಾಗಲೇ ಜನಗಳಿಗೆ ನಾವು ಆಗಲೇ ಸ್ಲಿಪ್ ಕೂಡ ಹಂಚಿದ್ದೀವಿ. ಯಾರು ಮುಂಚೆ ಬಂದು ನಿಂತಿರ್ತಾರೋ ತಗೊಳ್ಳದೇ ಇರ್ತಕ್ಕಂಥ ರೈತರಿಗೆ ಈಗಾಗಲೇ ಸ್ಲಿಪ್ ಮೂಲಕ ಹಂಚಿ ಲಾರಿ ಬಂದ ತಕ್ಷಣ ಲಾರಿ ಮೂಲಕನೇ ಡೈರೆಕ್ಟಾಗಿ ರೈತರಿಗೆ ಸಿಗೋ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ. ಇನ್ನೂ ಬೇಡಿಕೆ ಬಗ್ಗೆ ನಾವು ತಮ್ಮ ಮನವಿಯೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸಿ ಇನ್ನೂ ಹೆಚ್ಚು ನಮಗೆ ಗೊಬ್ಬರವನ್ನು ಸರಬರಾಜು ಮಾಡಲಿಕ್ಕೆ ಮನವಿ ಕೂಡ ತಮ್ಮ ಪರವಾಗಿ ನಾನು ಮಾಡ್ಕೊಳ್ತೀನಿ ಅಂತೇಳಿ ಇಚ್ಛೆ ಪಡ್ತೀನಿ. ಅದೇ ರೀತಿ ಗೊಬ್ಬರದ ಬಗ್ಗೆ ಏನೇನು ಕ್ರಮ ವಹಿಸ್ಕೊಂಡಿದ್ದೀವಿ ಅಂತೇಳಿ ನಮ್ಮ ಚಂದ್ರಕುಮಾರ್ ಅವರು ಕೂಡ ಮಾತಾಡ್ತಾರೆ.
ಹೇಳಿದ್ರೆ ಗೊಬ್ಬರದ ಕೊರತೆ ಅದು ನಮ್ಮ ತಾಲೂಕಿಗೆ ನೀವು ಇದು ಮಾಡಿದ್ರೆ, ನಮ್ಮ ತಾಲೂಕಲ್ಲಿ, ಬೇರೆ ತಾಲೂಕಿಗೆ ಬಗ್ಗೆ ನನಗೆ ಗೊತ್ತಿಲ್ಲ, ನಮ್ಮ ತಾಲೂಕಲ್ಲಿ ಆ ಮಟ್ಟದ ಕೊರತೆ ಅಥವಾ ಇದೇನಲ್ಲ. ಇಲ್ಲಿವರೆಗೆ ನಾವು ಸಫಿಷಿಯೆಂಟಾಗಿ ತಾವು ಹೇಳ್ದಂಗೆ ಎಲ್ಲ ಅಂಗಡಿ ಮೂಲಕನೂ ವಿತರಣೆ ಮಾಡಿದ್ವಿ. ಆದರೆ ಇಲ್ಲೇನಾಗಿದೆ ಅಂದರೆ, ನಮ್ಮಲ್ಲಿ 35,000 ಎಕರೆಗಿಂತ ಹೆಚ್ಚು ಮೆಕ್ಕೆಜೋಳ ಬಿತ್ತನೆ ಆಗಿದೆ. ಸುಮಾರು 10,000 ಎಕರೆಷ್ಟು ರಾಗಿ ಬಿತ್ತನೆ ಆಗಿದೆ. ಇನ್ನೂ ಹೆಚ್ಚಿನ ಬಿತ್ತನೆ ಆಗೋಂಥದ್ದು, ಚೆನ್ನಾಗಿ ಬಿತ್ತನೆ ಆಗೋಂಥದ್ದು ಇನ್ನೂ ಸಂಭವ ಇದೆ. ನಮ್ಮಲ್ಲಿ ಉತ್ತಮ ಮಳೆ ಆಗಿದೆ. ಈಗ ಮಳೆ ಆಗಿರೋದ್ರಿಂದ ಏನಾಗಿದೆ, ಈಗ ನಮ್ಮಲ್ಲಿ ಈಗ ಬೆಳವಣಿಗೆ ಹಂತದಿಂದ ಈಗ ಚೂಲಂಗಿ ಹಂತದ ತನಕ ಮೆಕ್ಕೆಜೋಳ ಇದ್ದಾವೆ. ಏನಾಗಿದೆ, ನೀವು ಬೇರೆ ಕಡೆ ಅಭಾವ ಆಗಿರೋದ್ರಿಂದ ಆ ರೈತರುಗಳು ನಮ್ಮಲ್ಲಿ ಬಂದು ಇದನ್ನ ಮಾಡೋಂಥ ಇದಾಗಿ ಸಂದರ್ಭ ಒದಗಿ ಬಂದಿದೆ. ಹಂಗಾಗಿ ನಮ್ಮಲ್ಲಿ ಈಗ ಏನಾಗಿದೆ, ರೈತರ ಸಮೂಹ ಎಲ್ಲ ಒಂದೇ ಆಗಿರೋದ್ರಿಂದ ಯಾವುದೇ ತಾಲೂಕಾಗಿರಲಿ, ಯಾವುದೇ ಇದಾಗಿರಲಿ, ಅವರು ನಮ್ಮ ಗೊಬ್ಬರದ ಅಂಗಡಿಗಳಿಗೆ ಇದನ್ನ ಏನು ಬಂದು ತಗೊಂಡು ಹೋಗೋಂಥ ಪರಿಸ್ಥಿತಿ ಬಂದಿರೋದ್ರಿಂದ ಒಂದು. ಎರಡನೇದು, ಅವಧಿಗಿಂತ ಒಂದು ತಿಂಗಳು ಮುಂಚೆನೇ ನಮ್ಮಲ್ಲಿ ಬಿತ್ತನೆ ಆಗಿದೆ. ನಾವು ಮತ್ತು ತಹಸೀಲ್ದಾರ್ ಅಧ್ಯಕ್ಷತೆ ಅಲ್ಲಿ ನಾವು ಎಲ್ಲ ಗೊಬ್ಬರದ ಅಂಗಡಿ ಮೀಟಿಂಗ್ ಈಗಲೇ ನಾವು ಒಂದು ತಿಂಗಳು 2 ತಿಂಗಳು ಮುಂಚೆನೇ ನಾವು ಕರೆಸಿ ನಾವು ಮೀಟಿಂಗ್ ಮಾಡಿ ಸಾಕಷ್ಟು ಸಫಿಷಿಯೆಂಟ್ ನಾವು ಸ್ಟಾಕ್ ಮಾಡಿದ್ವಿ. ಈಗೇನಾಗಿದೆ, ಈಗ ಸಾಕಷ್ಟು ಬೇಡಿಕೆ ಬಂದಿರೋದ್ರಿಂದ ಆಮೇಲೆ ಕೆಲವು ರೈತರು ಎರಡೆರಡು ಸತಿ ಮೂರು ಮೂರು ಸತಿ, ಯಾಕಂದ್ರೆ ಇದು ಕಡಿಮೆ ರೇಟ್ ಇರೋದ್ರಿಂದ ಏ ಬಿಡು ಹಾಕೋಣ, ಬೆಳವಣಿಗೆ ಚೆನ್ನಾಗಿ ಬರುತ್ತೆ, ಇವತ್ತು ಬೆಳೆಗಳು ಚೆನ್ನಾಗಿದಾವೆ, ಇಲ್ಲ 2-3 ವರ್ಷ ನಮಗೆ ಕೈ ಕೊಟ್ಟಿದ್ದೆ, ಈ ವರ್ಷ ಚೆನ್ನಾಗಿ ಫಸಲು ಬರುತ್ತೆ ಅನ್ನೋದಕ್ಕೆ 2-3 ಸತಿ ಹಾಕೋಂಥ ಸಂಭವನೂ ಇದೆ. ನಾವು ಸಾಕಷ್ಟು ತಿಳಿ ಹೇಳಿದ್ವಿ. ಯಾಕಂದ್ರೆ ಜಾಸ್ತಿ ಗೊಬ್ಬರ ಹಾಕಿದಷ್ಟು ನಮ್ಗೇನು ಇಳುವರಿ ಇದೇನಾಗಲ್ಲ, ಕರ್ರು ಕಾಣ್ಬೋದು, ಇದಾಗ್ಬೋದು. ಆಮೇಲೆ ಮಳೆ ಬೇರೆ ಹಿಡ್ಕೊಂಡಿರೋದ್ರಿಂದ ಆ ಥರ ಆಗ್ತಾಯಿದೆ. ಇವತ್ತೇ ಫಾರ್ ಎಕ್ಸಾಂಪಲ್ ಇವತ್ತೇ ಇದನ್ನ ತಾವೇನು ನಮಗೆ ರೈತ ಸಂಘದವ್ರು 2-3 ದಿನದಿಂದ ಹೇಳಿದ್ರಿಂದ ದೂರವಾಣಿ ಮೂಲಕ ಹೇಳಿದ್ದಾರೆ. ನಾವು ಅದಕ್ಕೋಸ್ಕರ ಇವತ್ತು ನಾವು ಏನು ಮಾಡಿದ್ವಿ, APMCಯಲ್ಲಿನೂ ನಾವು ವಿತರಣೆ ಮಾಡಿಸ್ತಾ ಇದ್ವಿ ಗೊಬ್ಬರನ. ಮತ್ತು ಇಲ್ಲಿನೂ ನಾವು ಎಲ್ಲರಿಗೂ ಅಡ್ವಾನ್ಸ್ ಆಗಿ ನಾವು ಚೀಟಿ ಕೊಟ್ಟು ಅಡ್ವಾನ್ಸ್ ಆಗಿ ಬಿಲ್ ಹಾಕಿ ಎಲ್ಲ ಅಂಗಡಿಗಳ ಮೂಲಕನೂ ವಿತರಣೆ ಮಾಡ್ತಾ ಇದ್ವಿ. ಈ ರೇಟ್ ಏನು ಹೇಳಿದ್ರಲ್ಲ ತಾವು, ಅಲ್ಲೇ ಕೆಲವು ಕಡೆ ಆ ಥರ ಆಗಿದೆ ಅಂತ ನನಗೆ ಇದು ಮಾಡಿರೋದ್ರಿಂದ ನಾವೇ ಇವತ್ತು ಈಗ
ಇಲ್ಲ ಸರ್, ನಮ್ಮ ಅಲ್ಲಲ್ಲ, ಒಂದ್ ಏನಾಗಿದೆ, ಅಲ್ಲಲ್ಲ, ಒಂದ್ ನಿಮಿಷ.
200 ಹೇಳಿದಾರೆ ನಮಗೆ.
ಈಗ ಆ ತರ ನಮಗೆ ದೂರವಾಣಿ ಮೂಲಕ ಬಂದಿರೋದ್ರಿಂದ ನಾವೇ ಸ್ಲಿಪ್ ಕೊಡ್ಸಿದ್ವಿ ಇವತ್ತು ಒಂದು ಲೋಡಿಗೆ.
ನಾವೇ ಸ್ಲಿಪ್ ಕೊಡಿಸಿದ್ವಿ ಎಲ್ಲ ಲೋಡಿಗೂ. ನಾವು ಸ್ಲಿಪ್ ಕೊಡಿಸಿ ನಾವೇ 300 ರೂಪಾಯಿ ಹಂಗೆ, ಯಾಕಂದ್ರೆ 266 ರೂಪಾಯಿ ಇವ್ರು ಹೇಳ್ದಂಗೆ ಕೆಲವು ಟ್ರಾನ್ಸ್ಪೋರ್ಟೇಷನ್ ನಮಗೆ ಅವರೇ ಕಂಪ್ನಿಯವರು ಬಾಡಿಗೆ ಕೊಟ್ಟು ಟ್ರಾನ್ಸ್ಪೋರ್ಟೇಷನ್ ಮಾಡಿದ್ರೆ 266 ರೂಪಾಯಿ ಕೊಡಬೇಕು.
ಈಗ ಎಷ್ಟು ಲೋಡ್ ಬರ್ತಾ ಅಷ್ಟು ಲೋಡಿಗೆ ನಾವೇ 300 ರೂಪಾಯಿ ಸ್ಲಿಪ್ ಕೊಡ್ಸಿದ್ವಿ.
ಕೆಲವು ಕಡೆ ಈಗ ಏನಾಗಿದೆ, ನಾವು ಬಾಡಿಗೆ ಅಂಗಡಿಯವ್ರು ಕೊಟ್ಟು ಬಾಡಿಗೆ ಕೊಟ್ಟು ತರ್ತಿರೋದ್ರಿಂದ 300 ರೂಪಾಯಿಗೆ ನಾವು ಮಾರಾಟ ಮಾಡಿಸ್ತಾ ಇದ್ವಿ. ಮೇಡಮ್ ಅವ್ರ ಹತ್ರನೂ ಅದು ಡಿಸ್ಕಸ್ ಮಾಡಿದ್ವಿ. ಇವನ್ ಪೊಲೀಸ್ನವರು ನಿಂತ್ಕೊಂಡು ನಮಗೆ ಸಹಕಾರ ಮಾಡಿ ಎಲ್ಲರಿಗೂ ಚೀಟಿ ಕೊಡಿಸಿದ್ವಿ. ಈಗ ನೀವು ನೋಡ್ಬೋದು, ಈ ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಆ ಥರದ್ದು ಇದಿಲ್ಲ. ಇನ್ನು ಹೆಚ್ಚಿಗೆ ಬೇಡಿಕೆ ಇಲ್ಲಿವರೆಗೆ ನಮಗೆ 5200 ಟನ್ನು ಅಷ್ಟು ಇದನ್ನು ನಾವು ವಿತರಣೆ ಮಾಡಿದ್ವಿ ಇಲ್ಲಿ ನಮ್ಮ ತಾಲೂಕಲ್ಲಿ. ಇನ್ನೂ ಹೆಚ್ಚಿನ ಬೇಡಿಕೆ ಇದ್ರಷ್ಟು ಇದ್ರೂ ನಾವು ತರಿಸಿ ಕೊಡ್ತೀವಿ. ಇವತ್ತು 200 ಟನ್ ನಾವು ಕೊಟ್ಟಿದ್ವಿ.
ಟನ್ ಸರಬರಾಜು ಆಗ್ತಾ ಇದೆ ನಮ್ಮಲ್ಲಿ.
ಇವತ್ತು ಕೊಟ್ಟಿದ್ವಿ ನಾವು. ಮಧ್ಯಾಹ್ನಕ್ಕೆ ಲಾರಿ ಬರ್ತಾ ಇದೆ. ಚಿಕ್ಕಜಾಜೂರಲ್ಲಿ 3 ಅಂಗಡಿಯಲ್ಲಿ ಕೊಟ್ಟಿದ್ವಿ ನಾವು. ರಕ್ಷಿತ್ತು, ಲಿಖಿತ್ತು, ಮತ್ತೆ ಸಿದ್ದೇಶ್ವರ ಅಂಗಡಿ, ಮತ್ತೆ ಬೀದುರ್ಗದಲ್ಲಿ ವೀರಭದ್ರೇಶ್ವರ, ಆಡ್ನೂರಲ್ಲಿ FEOದಲ್ಲಿ ಕೊಟ್ಟಿದ್ವಿ. ಇಲ್ಲಿ ಮಲಾಡಿಹಳ್ಳಿಯಲ್ಲಿ ಕೊಡ್ತಾ ಇದ್ವಿ, ಶಿವಗಂಗದಲ್ಲಿ ಕೊಡ್ತಾ ಇದ್ವಿ. ಇಲ್ಲೇ ನಮ್ಮ ಹೊಳಲ್ಕೆರೆಯಲ್ಲಿ ಬಂದ್ರೆ TAPCMS ಅಲ್ಲಿ 100 ಟನ್ ಕೊಟ್ಟಿದ್ವಿ. ಅದ್ರ ಜೊತೆಗೆ ಇಲ್ಲಿ ಗುರು ಮತ್ತೆ ಇಲ್ಲಿ ಸಿದ್ದೇಶ್ವರದ ಎಲ್ಲದರಲ್ಲೂ ಕೊಡ್ತಾ ಇದ್ವಿ. ತಮ್ಮ ಬೇಡಿಕೆ ಏನಿದೆಯಲ್ಲ ಅದನ್ನ ನಾವು ಅಂಗಡಿ ವಿಸಿಟ್ ಮಾಡ್ತೀವಿ. ನಾವು ಆ ರೇಟಿಗೆ ಏನು ದೂರ ಬಂದಿದ್ರೆ ಅವ್ರಿಗೆಲ್ಲ ನಾವು ನೋಟಿಸ್ ಕೊಟ್ಟು ಅವ್ರನ್ನೂ ಇದು ಮಾಡ್ತೀವಿ. ಮತ್ತೆ ನೀವು ಹೇಳ್ದಂಗೆ ನಾವು ಸರಬರಾಜು ಮಾಡೋಕ್ಕೆ ನಾವು ಎಲ್ಲಾನು ಕ್ರಮ ಕೈಗೊಳ್ತೀವಿ. ಮೇಡಮ್ ಅವ್ರ ಅಧ್ಯಕ್ಷತೆಯಲ್ಲಿ ನಾವು ಪ್ರತಿಯೊಂದು ಡೈಲಿ ನಾವು ಅಪ್ಡೇಟ್ ಮಾಡ್ತೀವಿ ಮೇಡಮ್ ಅವರಿಗೆ.
ಅಲ್ಲ ಸರ್, ಈಗ ಅಂಗಡಿ ಕೊಟ್ಟಿದ್ರಲ್ಲ, ಏನ್ ನಮ್ಮ ಸರ್ಕಾರ ರೇಟ್ ಕೊಡ್ತಾ ಇದ್ರು, ಮುಟ್ತಿಲ್ಲ ನಮ್ಗೆ, ರೈತರು ಮುಟ್ತಿಲ್ಲ.
ಇಲ್ಲ ಇಲ್ಲ,
ಅವ್ರ ಏನ್ ಗೊತ್ತಾ, ಈಗ ನೀವು ಕೊಡ್ತೀರಾ ಹೇಳಿದ್ರಿ 266 ರೂಪಾಯಿ ಪ್ಯಾಕೆಟ್ ಅಂತ ಹೇಳ್ಬಿಟ್ಟು ಹೇಳಿದ್ರಿ, ಅವ್ರು ಕೊಡ್ತೀರ ಬಿಟ್ಟು ನಾನು
ಈಗ
ರೈತರ ಮೇಲೆ ಹೊಡಿತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.